ನಾವು 30-40 ವರ್ಷನಿಕ ಬಿತ್ತನೆ ಮಾಡ್ತಾ ಇದ್ದೀರಿ. ಈ ಜಮೀನಾಗ ನಾವಿದ್ದೀರಿ 30-40 ವರ್ಷನಿಕ. ಗಂಡಾಸ್ತಿ ಹೆಂಡ್ತಿಗ್ ಬರಬೇಕು. ಇರೋದು ಒಬ್ಬನೇ ಮಗನು ನಮಕ ಪಕ್ಕ ಪರೆ ಯಾರು ಇಲ್ಲ.
ಇದಕ್ಕೆ ಕೊಟ್ಟಿದಾರಲ್ಲ ಕಂದಾಯ ಇಲಾಖೆಗೆ, ನಮ್ಮ ಮೇಲೆ ಕೇಸ್ ಫೈಲ್ ಮಾಡ್ದಂಗೆ ಮಾಡಿ ನಮಗೆ ಸ್ಪೆಷಲ್ ಆರ್ಡರ್ ಮಾಡೋಕ್ಕೂ ಬರಲ್ಲ ಸರ್. ಇದು
ಪೊಸಿಷನ್ ಹೋಗೋದೆಲ್ಲ ಪೊಸಿಷನ್ ನಂದೇ ಅನ್ಬಿಟ್ಟು ಇಂಜೆಕ್ಷನ್ ಕೊಟ್ಟಾರೆ, ಪೊಸಿಷನ್ ತೊಂದರೆ ಕೊಡಬಾರ್ದು ಅಂತ ಕೊಟ್ಟಿದ್ದಾರೆ.
ಈ ಆಸ್ತಿನ ನಾವು ಉಳಿಸಿದ್ದೀರಿ, ಕೂಲಿ ನಾಲಿ ಮಾಡಿ ಆಸ್ತಿ ಉಳಿಸಿ ಮಡಗಿದ್ದೀನಿ. ನಮ್ಮ ಮಗನಕ್ಕಾಗಿ ನಾನು ಮಡಗಿದ್ದೀನಿ.
ಸ್ವಾಮಿ, ನೋಟಿಸ್ ಕಳಿಸಿದ್ ನೀನ್ ಬರ್ದಿದ್ ನಾವೇನ್ ಮಾಡೋಣ? ಒಂದೇ ಕುಟುಂಬಕ್ಕ ಇಬ್ಬಿಬ್ರಿಗೂ ನೋಟಿಸ್ ಬಂದದ, ನಿನಗ್ ಬಂದವಾಗ
ಇವಾಗ ಒತ್ತಿನೇ ಕಾಂಪೌಂಡ್ ಹಾಕಕ್ಕ 30-40 ಜನ ಪೊಲೀಸರು.
ನ್ಯಾಯಾಲಯದಲ್ಲಿ ಏನು ಆದೇಶ ಬರುತ್ತೋ ಅದಕ್ಕೆ ಬದ್ಧವಾಗಿರ್ತೀರಿ. ಅಲ್ಲಿವರೆಗೂ ಪೊಲೀಸರಾಗಲಿ ಯಾರೇ ಆಗಲಿ ನಮ್ಗೆ ತೊಂದರೆ ಕೊಡಬಾರ್ದು ಸರ್.
53 ವರ್ಷದಿಂದ ನೋಡ್ತಾ ಇದ್ದೀನಿ, ಇವರೇ ಉಳುಮೆ ಮಾಡ್ತಾರೆ.
ಸುಮಾರು ನಾವು 25 ವರ್ಷದಿಂದ ನೋಡಿರೋದು ಆತ್ಮೀಯ ಜಮೀನು ಉಳುಮೆ ಮಾಡ್ತಾ ಇರೋದು.
ನಾದಿನಿ ಮಗನು ಮಂಜುನಾಥನು ಬಂದಿದ್ದು ಕರ್ಕೊಂಡು ಏಕೆ ಹಾಕಿ ಬಂದಿದ್ದು.
Bengaluru ಶರವೇಗದಲ್ಲಿ ಬೆಳೆಯುತ್ತಿರುವಂತಹ ನಗರವಾಗಿದೆ. ಇದೊಂದು ಕಾಸ್ಮೋಪಾಲಿಟನ್ ಸಿಟಿ, ಇದೊಂದು ಹೈಟೆಕ್ ಸಿಟಿ, ಇದೊಂದು ಫ್ಯಾಷನ್ ಸಿಟಿ ಆಗ್ತಾ ಇದ್ದಂತೆ ಬೆಂಗಳೂರು ಸುತ್ತಮುತ್ತಲಿರುವಂತಹ ಇಂಚಿಂಚು ಭೂಮಿಗೂ ಕೂಡ ಬಂಗಾರದ ಬೆಲೆ ಬಂತು. ಎಲ್ಲೆಡೆಯೂ ಕೂಡ ಈ ಒಂದು ಭೂಮಿಯ ಬೆಲೆ ಹೆಚ್ಚಾಗಿದ್ರಿಂದ ಅಲ್ಲಲ್ಲೇ ಈ ಒಂದು ಭೂ ವಿವಾದಗಳು ಕೂಡ ಹೆಚ್ಚಾಗ್ತಾ ಇದೆ. ಸಂಬಂಧಗಳಲ್ಲೇ ಈ ಒಂದು ಭೂ ವಿವಾದಗಳು ಬಿರುಕು ತರ್ತಾ ಇದೆ ಮತ್ತು ಸಂಬಂಧಗಳು ಹಾಳಾಗ್ತಾ ಇದೆ. ಇದೀಗ ಅಂತಹದ್ದೇ ಒಂದು ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಆನೇಕಲ್ ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ಕರ್ಪೂರು ಗ್ರಾಮದಲ್ಲಿ ತನ್ನ ಸ್ವಂತ ಸೋದರ ತೆಗೆನೆ ನಾದಿನಿಯ ಮಗ ಈಗ ಇಂದು ಮುಂಜಾನೆ ಏಕಾಏಕಿ ಕಲ್ಲು ಕೂಚುಗಳನ್ನ ತಂದು ಆ ಒಂದು 9 ಗುಂಟೆ ಜಮೀನಿಗೆ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಲು ಬಂದಾಗ ವ್ಯಾಘ್ರಗೊಂಡಂತ ಮಹಿಳೆ ಆತನ ಮೇಲೆ ಹಲ್ಲೆಯನ್ನು ಕೂಡ ನಡೆಸಿದಳು. ಇದೊಂದು ರೀತಿ ಎಲ್ಲರಿಗೂ ಕೂಡ ಅಚ್ಚರಿಯನ್ನ ತಂದ್ರೆ, ಆದ್ರೆ ಅಸಲಿ ಕಥೆಯೇ ಅಲ್ಲಿ ಬೇರೆ ಇತ್ತು. ಆಕೆ ಕಳೆದ ಹಲವು ದಶಕಗಳಿಂದಲೂ ಕೂಡ ಆ ಒಂದು 9 ಗುಂಟೆಯಲ್ಲಿ ರಾಗಿ ಬೆಳೀತಾ ಇದ್ರು, ಅವರೇಕಾಯಿ ಬೆಳೀತಾ ಇದ್ರು, ಅದೆಲ್ಲವೂ ಕೂಡ ಈಗಲೂ ಕೂಡ ಇದೆ. ಏಕಾಏಕಿ ಯಾವುದೇ ಸೂಚನೆ ಇಲ್ಲದೆ ಕಾಂಪೌಂಡ್ ನಿರ್ಮಾಣ ಮಾಡಲು ಬಂದಾಗ ಆ ಒಂಟಿ ಮಹಿಳೆ ಏನ್ ಮಾಡೋಕ್ಕಾಗತ್ತೆ? ಹಾಗಾಗಿಯೇ ಯಾರು ತನ್ನ ನಾದಿನಿಯ ಮಗ ಬಂದಿದ್ದ ಆತನ ಮೇಲೆರಿಗೆ ರೌದ್ರಾವತಾರವನ್ನ ತಾಳಿದಳು. ಆ ಒಂದು ರೌದ್ರಾವತಾರದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹೀಗೆ ಇಲ್ಲಿ ನಿಂತಿರ್ತಕ್ಕಂತಹ ಮತ್ತು ಹಲ್ಲೆಗೆ ಒಳಗಾಗಿರುವವರ ಹೆಸರೇ ಮಂಜುನಾಥ್ ಅಂತೇಳಿ. ಈತ ಹಲ್ಲೆ ಮಾಡ್ತಾ ಇರುವಂತಹ ಈ ಮಹಿಳೆಯ ಹೆಸರು ಕೆಂಪಮ್ಮ ಅಂತೇಳಿ. ಆನೇಕಲ್ ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ಕರ್ಪೂರು ಗ್ರಾಮದ ನಿವಾಸಿ ಕೆಂಪಮ್ಮ. ಈಕೆಯ ಗಂಡ ತಿಮ್ರಾಯಪ್ಪ ಈಕೆಯನ್ನ ಅಗಲಿದ್ದ. ಈಕೆ ಒಂಟಿ ಹೆಣ್ಣು ಹಾಗೂ ಈಕೆ ಕೆಂಪಮ್ಮನಿಗೆ ಒಬ್ಬ ಮಗನಿದ್ದಾನೆ, ಆತನ ಹೆಸರೇ ಮುರಳಿ ಅಂತೇಳಿ. ಈ ಅಮ್ಮನ ಪಾಲಿಗೆ 9 ಗುಂಟೆ ಜಮೀನು ಬಂದಿತ್ತು. ದಾಖಲಾತಿಗಳಲ್ಲಿ ಒಂದಷ್ಟು ತಿರುವು ಮರುವು ಮಾಡಿ ಈಗ ಮಂಜುನಾಥ್ ಈ ಜಾಗ ನನಗೆ ಸೇರಿದ್ದು, ಇದು RTCಯಲ್ಲೂ ಕೂಡ ಎಂಟ್ರಿ ಆಗಿದೆ, ಹಾಗಾಗಿ ನಾನು ಈ ಒಂದು ಜಾಗವನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಳಲು ಬಂದಿದ್ದೇನೆ ಅಂತೇಳಿ ಕಲ್ಲು ಕುಚಗಳನ್ನು ತಂದು ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಲು ಟ್ರಾಕ್ಟರ್ ಅನ್ನ ಹೊಲದ ಒಳಗೆ ಇಳಿಸಿದಾಗ ಈ ಒಂದು ಮಾರಾಮಾರಿ ನಡೆಯಿತು. ಎಲ್ಲರೂ ನೋಡ್ತಾ ಇದ್ದಂತಹ ಈ ಒಂದು ಹಲ್ಲೆ ತೀವ್ರವಾಯಿತು. ಪೊಲೀಸ್ನವರು ಕೂಡ ಆ ಒಂದು ಸಂದರ್ಭದಲ್ಲಿ ಬಿಡಿಸೋದಕ್ಕೆ ಹರಸಾಹಸವನ್ನೇ ಪಟ್ಟರು. ಇನ್ನು ಈ ಒಂದು ಘಟನೆಯ ಬಗ್ಗೆ ಈ ಒಂದು ಜಮೀನಿನ ಮಾಲೀಕರಾಗಿರುವಂತಹ ಕೆಂಪಮ್ಮ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ. ಎಲ್ಲಿ ನೋಡ್ಕೊಂಡು ಮಾತಾಡುವ.
12 ವರ್ಷ ತೀರೋಗಿ, 12 ವರ್ಷ ಆಗೋಯ್ತು ತೀರೋಗಿ.
ಹಾಂ.
ಏನ್ ಹೆಸರು?
ಕೆಂಪಮ್ಮ, ತಿಮ್ರಾಯಪ್ಪ, ತಿಮ್ರಾಯಪ್ಪನ ಅನ್ವಸಿದು ಜಮೀನು ತಿಮ್ರಾಯಪ್ಪನಿಂದ ಕೆಂಪಮ್ಮನಿಗೆ ಬರಬೇಕು,
ಅಲ್ಲ,
ಗಂಡನ ಆಸ್ತಿ ಹೆಂಡತಿಗೆ ಬರಬೇಕು.
ಗಂಡ ಜಾಸ್ತಿ ಹೆಂಡ್ತಿಗೆ ಬರಬೇಕು. ಇರೋದು ಒಬ್ಬನೇ ಮಗನು ನಮಕ ಪಕ್ಕ ಪರೆ ಯಾರು ಇಲ್ಲ. ನಮ್ ಕೂಡ ಹಿಡ್ದವ್ರು ನಮ್ಮ ಅಣ್ಣ ತಮ್ಮಂದಿರು ಯಾರು ನಮ್ಗೆ ಸಪೋರ್ಟ್ ಬರಲ್ಲ.
ಯಾರು ಸಪೋರ್ಟ್ ಇಲ್ಲ.
ಇರೋದು ನಮ್ಗೆ ಒಬ್ಬನೇ ಮಗನು. ನಾವು ಒಬ್ಬ ಮಗನು ನಾವು ಮಡ್ಕೊಂಡು ಓದಿಸಿದ್ದೀರಿ, ದೊಡ್ಡದು ಮಾಡಿದ್ದೀರಿ. ನಮ್ಮ ಮಗ ನಮ್ಮ ಗಂಡು ಕುಡ್ಕುನು ಈ ಆಸ್ತಿನ ನಾವು ಉಳಿಸಿದ್ದೀರಿ. ಕೂಲಿ ನಾಲಿ ಮಾಡಿ ಆಸ್ತಿ ಉಳಿಸಿ ಮಡಗಿದ್ದೀರಿ. ನಮ್ಮ ಮಗನಕ್ಕಾಗಿ ನಾನು ಮಡಗಿದ್ದೀನಿ, ಮಡಗಿದ್ದೀರಿ, ಆಸ್ತಿನ ಉಳಿಸಿ ಮಡಗಿದ್ದೀರಿ. ಇವಾಗ ಒತ್ತಿನೇ ಕಾಂಪೌಂಡ್ ಹಾಕಕ್ಕ 30-40 ಜನ ಪೊಲೀಸರು ರೌಡಿಗಳು ಎಲ್ಲ ಬಂದಿದ್ರು.
ಯಾರಮ್ಮ ಕರ್ಕೊಂಡ್ ಬಂದಿತ್ತು?
ಯಾರು ಬಂದಿದ್ದು ಅಂದ್ರೆ ನಾದಿನಿ ಮಗನು ಮಂಜುನಾಥನು ಬಂದಿದ್ದು ಕರ್ಕೊಂಡು.
ಏಕೈಕಿ
ಏಕಾಏಕಿ ಬಂದಿದ್ದಿದ್ದು.
ಟೋಟಲ್ ಇದು ಕೇಸ್ ನಡೀತಾ ಇದೆ.
ಕೇಸ್ ನಡೀತದೆ ಟೋಟಲ್ಲು. ಈ ಆಸ್ತಿಗೆ ಕರ್ಕೊಂಡು ಬಂದಿದ್ದಿದ್ದು ಅವರು. ಕರ್ಕೊಂಡು ಬಂದು ರೌಡಿ ಜಾಮೂನ್ ಕರ್ಕೊಂಡ್ ಬಂದು ರೌಡಿ ಮಾಡಾಕ ನನ್ನ ಮೇಲೆ ಬಿಟ್ಟಿದ್ದಿದ್ದು.
ನೀವು ಒಬ್ಬರೇ ಇದ್ರಾ?
ನಾವೊಬ್ರೇ ಇದ್ರಿ, ಇನ್ಯಾರು ಇಲ್ಲ, ಯಾರು ಇಲ್ಲ,
ಯಾರು ಇಲ್ಲ.
ಆದ್ರೆ ಅಮ್ಮ, ನಿಮ್ಮ ಯಜಮಾನ್ ಹೆಸರು ಜಮೀನಿತ್ತಾ?
ನಾವೊಬ್ರೇ. ನಮ್ಮ ಯಜಮಾನ ಹೆಸ್ರು ಜಮೀನ್ನ ಅವನು ಮಾಡಿಸ್ಕೊಂಬಿಟ್ಟಿರೋದು ಮಂಜುನಾಥನ್.
ಯಾರು ಹೆಂಗ್ ಮಾಡಿಸ್ಕೊಂಡ್ರು?
ನಮಗ್ ಗೊತ್ತಿಲ್ದಿರ ಮಾಡಿಸ್ಕೊಂಡಿರೋದು.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಬಿತ್ತನೆ ಎಲ್ಲ ಮಾಡ್ತಿದ್ದೀರಾ?
ಅಲ್ಲಮ್ಮ, ನಿಮ್ಮ ಯಜಮಾನ್ರ ಆಸ್ತಿ
ನಾವು 30-40 ವರ್ಷನಿಕ ಬಿತ್ತನೆ ಮಾಡ್ತಾ ಇದ್ದೀರಿ. ಈ ಜಮೀನಾಗ ನಾವಿದ್ದೀರಿ 30-40 ವರ್ಷನಿಕ.
ಅಲ್ಲಮ್ಮ, ನಿಮ್ಮ ಯಜಮಾನ್ರ ಆಸ್ತಿ ನಿಮಗ್ ಬರ್ಬೇಕು, ನಿಮ್ ಮಗನ್ ಬರ್ಬೇಕು.
ನಮ್ಮ ಮಗನ್ಕ್ ಬರ್ಬೇಕು, ನನಗ್ ಬರ್ಬೇಕು.
ನಾದ್ನಿ ಮಗನ ಹೆಸರಿಗೆ ಹೆಂಗೋಯ್ತು?
ಅದ ಹೆಂಗೋಯ್ತು?
ಅವರು ಇದು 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 ಜಬರ್ದಸ್ತ್ ಮಾಡಿ ಮಾಡಿಸ್ಕೊಂಬಿಟ್ಟಿರೋದು ಆಸ್ತಿ.
ಹಾ ಹಾ
ಹೊಡಿತೀನಿ ಬಡಿತೀನಿ, ಏನ್ ಹೇಳಿಕೆ ಕೊಡಿಲ್ಲ,
ಹೌದು, ಹೇಳಿಕೆಯನ್ನು ಕೊಟ್ಟಿಲ್ಲ.
ನಿಮ್ಮ ಯಜಮಾನ್ ಏನಾದ್ರು ಮಾಡ್ಕೊಟ್ಟಿದಾರ ಅವ್ರಿಗೆ?
ಇಲ್ಲ ಮಾಡ್ಕೊಡಿಲ್ಲ.
ಹಾ,
ನಮ್ಮ ಯಜಮಾನ ಮಾಡ್ಕೊಡಿಲ್ಲ ಜಮೀನು.
ಸರಿ ಆಯ್ತು. ಬೆಳಗ್ಗೆ ಬಂದವರು ಏನ್ ಮಾಡಿದ್ರು?
ಏನ್ ಮಾಡಿದ್ರು, ಕಲ್ಕುಸಾಕಾಕ್ ಬಂದ್ರು, ನಾನು ಅಡ್ಡಾಕದೆ.
ಹಾ, ಈಗ ಅವ್ರು ಹೇಳ್ತಾರೆ ನೀವು ಹೊಡೆದ್ಬಿಟ್ರಿ ಅಂತ ಹೇಳ್ತಾರೆ ಅವರು.
ಏನು ಮಾಡಿಲ್ಲ ಸರ್. ನಾನು ಹೆಂಗ್ಸು ಹೊಡೆಯಕತ್ತದ ಅವ್ರನ್ನ?
ಹಾ,
ಅವ್ರ ಗಂಡಸು ನಾನು ಹೆಂಗ್ಸು ಹೊಡೆಯಕತ್ತದ?
ಅಂದ್ರೆ ಒಳಗಡೆ ಬಿಡ್ಲಿಲ್ಲ ನೀವು ಕಾಂಪೌಂಡ್.
ನಾವ್ ಒಳಗಡೆ ಬಿಡಿಲ್ಲ. ನಮ್ ಜಮೀನ್ಗೆ ಯಾಕೆ ಬಿಡ್ಬೇಕು ನಾವು? ಜಮೀನ್ ನಮ್ಮದು, ನಮ್ಮ ಗಂಡ
ಏನಮ್ಮ ಸರ್ವೆ ನಂಬರು, ಜಾಗ ಎಷ್ಟಿದು? ಏನ್ ಸರ್ವೆ ನಂಬರು, ಜಾಗ ಎಷ್ಟು?
ಜಾಗ 12 ಗುಂಟೆ ಇದು, 9 ಗುಂಟೆ ಇದ್ ಜಾಗ.
9 ಸರ್, 9.
ಇದು ತಿಮ್ರಾಯಪ್ಪನಿಗೆ ಆತನ ತಂದೆಯಿಂದ ಬಂದಂತ ಆಸ್ತಿ ಆಗಿತ್ತು. ತಿಮ್ರಾಯಪ್ಪ ಮೃತಪಟ್ಟ ನಂತರ ಸಹಜವಾಗಿಯೇ ತಿಮ್ರಾಯಪ್ಪನ ಹೆಂಡತಿ ಆಗಿರುವಂತಹ ಕೆಂಪಮ್ಮ ಅಥವಾ ತಿಮ್ರಾಯಪ್ಪನ ಮಗನಾಗಿರುವಂತಹ ಮುರಳಿಗೆ ಸೇರ್ಬೇಕಿತ್ತು. ಆದ್ರೆ ಇಲ್ಲಿ ಒಂದಷ್ಟು ಜಾದೂಗಳೇ ನಡೆದೋಗಿದೆ. ಈ ಸರ್ವೆ ನಂಬರ್ 9/12ರಲ್ಲಿನ 9 ಗುಂಟೆ ಇದು ವಿಭಾಗ ಪತ್ರದ ಮೂಲಕ ತಿಮ್ರಾಯಪ್ಪನಿಗೆ ಸೇರಿತು. ಆದ್ರೆ ಇದರ ನಡುವೆ ತಿಮ್ರಾಯಪ್ಪನ ತಂಗಿ ಸುಬ್ಬಮ್ಮನ ಮಗನಾಗಿರುವಂತಹ ಮಂಜುನಾಥ್ ಇದು ಈ ಹಿಂದೆ ನಮಗೆ ವಿಭಾಗವಾಗಿತ್ತು. ಹಾಗಾಗಿ ಇದು ನಮಗೆ ಸೇರಿದ್ದು. ಈಗ ನಾನು ಖಾತೆಯನ್ನು ಮಾಡಿಸಿಕೊಂಡಿದ್ದೇನೆ ಮತ್ತು RTCಯಲ್ಲೂ ಕೂಡ ಇದೆ. ಹಂಗಾಗಿ ನಾನು ಜಮೀನು ತೆಗೆದುಕೊಳ್ಳೋದಕ್ಕೆ ಬಂದ್ರೆ ಇವರು ನನಗೆ ಅಡ್ಡಿಪಡಿಸ್ತಿದ್ದಾರೆ ಎನ್ನುವಂತಹ ದೂರನ್ನ ಈಗಾಗಲೇ ಠಾಣೆಯಲ್ಲಿ ನೀಡಿದ್ದಾರೆ. ಇನ್ನು ಈ ಜಮೀನಿನ ವಿವಾದದ ಬಗ್ಗೆ ಕೆಂಪಮ್ಮನ ಮಗನಾಗಿರುವಂತಹ ಮುರಳಿ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಪೊಲೀಸರ ಹತ್ರ ಹೋಗೋದು, ಸುಮ್ಮನೆ ಅವ್ರಿಗೇನೋ ಇತ್ತು ಇದು ಹಣದಾಸೆ ತೋರಿಸ್ಬಿಟ್ಟು ಅವ್ರನ್ನೇ ಕರ್ಕೊಬಂದು ಕಾಂಪೌಂಡ್ ಹಾಕೋಕ್ಕೆ ತೊಂದರೆ. ಹೌದು ಸರ್, ರೆವಿನ್ಯೂ ಕಂದಾಯ ಇಲಾಖೆ ಜೊತೆ ಇದು ಮಾಡಿಬಿಟ್ಟು ಶಾಮೀಲ್ ಯಾರೂ ಇಲ್ಲ ಅಂತ, ತಿಮ್ರಾಯಪ್ಪನಿಗೆ ನೆಕ್ಸ್ಟ್ ಯಾರೂ ಇಲ್ಲ ಅಂತ
ಅಂದ್ರೆ ಕಂದಾಯ ಅಧಿಕಾರಿಗಳು ಶಾಮೀಲಾಗಿದ್ದಾರ?
ಯಾರು
ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ.
ಮಕ್ಕಳು ಇಲ್ಲ, ಹೆಂಡತಿ ಇಲ್ಲ ಅಂತ.
ಹೌದು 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 ಹೌದು.
ವಾರಸ್ದಾರ ಇಲ್ಲ.
ಇನ್ನು ಜೀವಂತ ಬದುಕಿದ್ರ ನೀವು?
ನಾವಿದ್ದೀರಿ ಸರ್, ನೋಡಿ ನಮ್ಮ ತಾಯಿಯವ್ರು ಇಲ್ಲೇ ಇದ್ದಾರೆ, ನಮ್ಮ ತಂದೆಯವ್ರು ನೋಡಿ ಇಲ್ಲೇ ಮಣ್ಣು ಮಾಡಿದ್ರಿ.
ಅಲ್ಲಪ್ಪ, ಒಂದ್ ನಿಮಿಷ ಈಗ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ ನೀವೇನಾದ್ರು ತಗೊಂಡಿದ್ದೀರಾ ಅದನ್ನ?
ಹಾಂ
ನಿಮಗೆ ಅಂದ್ರೆ ತಿಮ್ರಾಯಪ್ಪನ ನಂತರ ಯಾರು ಇಲ್ಲ ಅನ್ನೋದನ್ನ ಏನಾದ್ರು?
ಸರ್, ಇಲ್ಲ, ಅದು ಇದೆ ಡಾಕ್ಯುಮೆಂಟ್ ಇದಕ್ಕೆ ಕೊಟ್ಟಿದಾರಲ್ಲ ಕಂದಾಯ ಇಲಾಖೆಗೆ, ನಮ್ಮ ಮೇಲೆ ಕೇಸ್ ಫೈಲ್ ಮಾಡ್ದಂಗೆ ಮಾಡಿ ನಮಗೆ ಸ್ಪೆಷಲ್ ಆರ್ಡರ್ ಮಾಡೋಕ್ಕೂ ಬರಲ್ಲ ಸರ್. ಇದು ಒಂದ್ಕಿತ ತಹಸೀಲ್ದಾರ್ ಆದೇಶ ಮಾಡಿದ್ಮೇಲೆ ಇಲ್ಲ ಅವರು AC ಹೋಗ್ಬೇಕು, ಕೇಸ್ ಹಾಕ್ಬೇಕು, ಇಲ್ಲ ಕೋರ್ಟಲ್ಲಿ ನಮ್ಮ ತಾಯಿಗೆ ಭಾಗ ಬರಬೇಕಾಗಿತ್ತು ಅಂತ ಕೇಸ್ ಹಾಕೊಂಡು ಇತ್ತು.
ಹೌದು.
ಇವ್ರು ಏಕಾಏಕಿ ಖಾತೆ ಬದಲಾವಣೆ ಮಾಡಿಸ್ಕೊಂಡು ಈ ಥರ ಎಲ್ಲ ತೊಂದರೆ ಕೊಡ್ತಾರೆ.
ಯಾರ ಖಾತೆ ಬದಲಾವಣೆ? ಸ್ಪೆಷಲ್ ತಹಸೀಲ್ದಾರ?
ಸ್ಪೆಷಲ್ ತಹಸೀಲ್ದಾರ್ಗೆ ರೈಟ್ಸೇ ಬರಲ್ಲ ಸರ್. ಇಲ್ಲ ಅವರು AC ಕೋರ್ಟ್ಗೆ ಹೋಗಿ AC ಆದೇಶದ ಮುಖಾಂತರ ಮಾಡಿಸ್ಬೇಕು, ಇಲ್ಲ ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕ್ಬಿಟ್ಟು ನಮ್ಮ ತಾಯಿಗೆ ಭಾಗ ಬರಬೇಕು ಅಂತೇಳಿ ಖಾತೆ ಮಾಡ್ಕೊಂಡ್ರೆ ಇದು
ಇದು ಬದಲಾವಣೆ ಯಾವಾಗ ಆಗಿರುವಂತದ್ದು?
2020ರಲ್ಲಿ ಸರ್.
ಅದು ಏನಾಗ್ಬೇಕು ನಿಮ್ಗೆ?
ಸರ್, ನ್ಯಾಯಾಲಯದಲ್ಲಿ ಏನು ಆದೇಶ ಬರುತ್ತೋ ಅದಕ್ಕೆ ಬದ್ಧವಾಗಿರ್ತೀರಿ. ಅಲ್ಲಿವರೆಗೂ ಪೊಲೀಸರಾಗಲಿ ಯಾರೇ ಆಗಲಿ ನಮ್ಗೆ ತೊಂದರೆ ಕೊಡಬಾರ್ದು ಸರ್.
ಆದ್ರೆ ಇದು ವಿಭಾಗ ಪ್ರಕಾರ 1961ರಲ್ಲೇ ಇದು ನಮ್ಮ ಮುತ್ತಾತ ನಮಗೆ ಬರ್ಕೊಟ್ಟಿರುವಂತ ಜಾಗ ನಮ್ಮದಾಗಿದೆ ಅಂತೇಳಿ ಮಂಜುನಾಥ್ ಸಮರ್ಥನೆಯನ್ನ ಮಾಡ್ಕೊಳ್ತಾನೆ ಮತ್ತು ಕಾಂಪೌಂಡ್ ನಿರ್ಮಾಣ ಮಾಡೋದಕ್ಕೂ ಹೋಗಿದ್ದು ಕೂಡ ನನ್ನ ಸಮಂಜಸವಾಗಿದೆ ಅಂತೇಳಿ ಸಮರ್ಥನೆ ಮಾಡ್ಕೊಂಡಿದ್ದು ಹೀಗೆ.
ಇವ್ರೊಬ್ರೇ ಕೊಟ್ಟಿಲ್ವಲ್ಲ 9 ಗುಂಟೆ, ವೆಂಕಟಪ್ಪ ಮಗನೂ ಬಿಟ್ಟಿದ್ದಾನಲ್ಲ, ವೆಂಕಟಪ್ಪ ಮಗನೂ ಒಬ್ಬ ವಾರಸ್ದಾರ ಅಂತಾನೆ, ಇವನು ಮೊದಲನೇ ಹೆಂಡತಿ ಮಗನು ವಾರಸ್ದಾರ ಅಂತಾನೆ. ಈಗ ಇವ್ರಿಗೆ ನಾನು ಗಮನಕ್ಕೆ ಬರದೆ 9 ಗುಂಟೆ ಮಾಡ್ಕೊಂಡ್ರು ಸುಳ್ಳು ದಾಖಲೆ ಅಂದ್ರೆ ಕೋರ್ಟ್ ಏನ್ ನಿದ್ದೆ ಮಾಡ್ತಾ ಆಯ್ತಾ? ಸ್ವಾಮಿ, ನೋಟಿಸ್ ಕಳಿಸಿದ್ ನೀನ್ ಬರ್ದಿದ್ ನಾವೇನ್ ಮಾಡೋಣ?
ಇಲ್ಲ ಅದು.
ಒಂದೇ ಕುಟುಂಬಕ್ಕ ಇಬ್ಬಿಬ್ರಿಗೂ ನೋಟಿಸ್ ಬಂದದ, ನಿನಗ್ ಬಂದವಾಗ ಸಾರ್ಗ್ ಬಂದಿರಲ್ವಾ, ನನಗ್ ಬಂದವಾಗ ಇವ್ರಿಗೆ ಬಂದಿರಲ್ವಾ? ಇರೋದು ಪಕ್ಕ ಪಕ್ಕದ ಮನೆ, ಇವ್ರ ಮನೆ ಕಟ್ಕೊಂಡಿರೋದೆಷ್ಟು, ನಮ್ಗೇನು ಜಾಗನೇ ಇಲ್ಲ. 9 ಗುಂಟೆ ಅಂತಾರಲ್ಲ, 8-8 ಗುಂಟೆಯಲ್ಲಿ ಮನೆ, ಒಬ್ಬ ಮಿನಿಸ್ಟರ್ ಕಟ್ಟೋ ಮನೆ ಕಟ್ಟಿದ್ದಾರೆ ಇವರು. ಒಬ್ಬ ಮಿನಿಸ್ಟರ್ ಕಟ್ಟೋ ಮನೆ ಹೋಗಿ ನೋಡಿ.
ಆಯ್ತು, ಗೂಂಡಗಳೆಲ್ಲ ಕರ್ಕೊಂಡ್ಬಂದು ಕಾಂಪೌಂಡ್ ಆಗುವಂಥದ್ದು
ಯಾರಾದ್ರೂ ಬೇಕಲ್ಲ, ಪೊಲೀಸರು ಬಂದಿದ್ದು, ಯಾವ ಗೂಂಡನೂ ಇಲ್ಲ. ಪೊಲೀಸರು ನೋಡಿದಿದ್ದಾರೆ, ನಿಮ್ ಮೀಡಿಯಾದವ್ರು ನೋಡಿದಿದ್ದಾರೆ. ಗೂಂಡಾಗಳು ಯಾರನ್ನ ಅವ್ರೆ ಅಂದ್ರೆ ನಾನು ಇಲ್ಲೇ ಹೌದು, ಅದು ಲಾಯರ್ಸು ಇಲ್ಲೇ ಇದಾರಲ್ಲ, ಕೋರ್ಟು ಇಂಜೆಕ್ಷನ್ ಕೊಟ್ಟಿದೆ.
ಏನ್ ಕೋರ್ಟ್ ಆರ್ಡರ್ ಇದೆಯಾ ಕಾಂಪೌಂಡ್ ಹಾಕೋದಕ್ಕೆ? ಹೌದು.
ನನ್ಗೆ ಯಾವುದೇ ಪೊಸಿಷನ್ ಹೋಗೋದೆಲ್ಲ, ಪೊಸಿಷನ್ ನಂದೇ ಅನ್ಬಿಟ್ಟೆ ಇಂಜೆಕ್ಷನ್ ಕೊಟ್ಟಾರೆ.
ಅಲ್ಲ, ಇಂಜೆಕ್ಷನ್ ಅಲ್ಲ, ಕೋರ್ಟ್ ಆದೇಶ
ಪೊಸಿಷನ್ ತೊಂದರೆ ಕೊಡಬಾರ್ದು ಅಂತ ಕೊಟ್ಟಿದ್ದಾರೆ ಸರ್.
ಅಲ್ಲ, ಊರು ಮನೆ ಇಲ್ಲಿ ವ್ಯವಸಾಯ ಮಾಡ್ತಾ ಇರೋದು ಅಲ್ಲ, ಅವ್ರ ಕುಟುಂಬ ಅಂತ
ಮದುವೆ ಆಗಿ ಬಂದಿರೋದೇ 50 ವರ್ಷ ಇಲ್ಲ ಸರ್. ಯಾರ್ ಕುಟುಂಬ? ನಮ್ ತಾಯಿಗ್ ಬಿಟ್ಟಿರೋದು. ಈ ತಿಮ್ರಾಯಪ್ಪ ರಾಗಿ ಬೆಳೆದ್ ಕೊಡ್ತಾ ಇದ್ದ ಸಾಲ್ದಿದ್ದಕ್ಕೆ, ಅದೊಂದೇ ಅಲ್ಲ, ಮಗ ಕೂಡ ಮೊನ್ನೆವರೆಗೂ ರಾಗಿ ಬೆಳೆದ್ ಕೊಡ್ತಾ ಇದ್ದ.
ತಿಮ್ರಾಯಪ್ಪ ಮತ್ತೆ ಅವ್ರ ಕುಟುಂಬ
ಆಯ್ತು, ಟ್ರಾನ್ಸ್ಫಾರಮ್ ಎತ್ತವಾಗ ಎಲ್ಲೋಗಿದ್ರಿ? ನಿಮ್ ಜಮೀನ್ ಮಾರಾಟ ಮಾಡೋವಾಗ 1.5 ಕೋಟಿ ಬರೋವಾಗ ನಾವು ಬೇಕಾಗಿಲ್ವಾ? ನಾವು ನ್ಯಾಯಸ್ಥರು ಏನ್ ಹೇಳಿದ್ರು ಅದಕ್ಕೆ ಬದ್ಧವಾಗಿದ್ವಿ ತಾನೆ. ಇವತ್ತು ನೀವು ಈ ಮಾರಾಟ ಮಾಡ್ಕೊಂಡ್ಬಿಟ್ಟು ಈ 9 ಗುಂಟೆನು ಬಿಡಲ್ಲ ಅಂದ್ರೆ ಏನ್ ಅರ್ಥ?
ಇದರ ನಡುವೆ ಗ್ರಾಮಸ್ಥರು ಒಂದಷ್ಟು ಜನ ತಿಮ್ರಾಯಪ್ಪನ ಹೆಂಡತಿ ಕೆಂಪಮ್ಮನಿಗೆ ಈ ಜಮೀನು ಸೇರ್ಬೇಕಾಗಿದೆ, ಇದು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಸೇರಿದ್ದಲ್ಲ, ಈಕೆಗೆ ಗಂಡ ಇಲ್ಲ, ಒಬ್ಬನೇ ಮಗನಿದ್ದಾನೆ. ಆರಂಭದಿಂದಲೂ ಅಂದ್ರೆ ಈ ಅಮ್ಮ ಮದುವೆ ಆಗಿ ಬಂದಾಗಲಿಂದಲೂ ಕೂಡ ಈ ಅಮ್ಮ ಕಷ್ಟಪಟ್ಟಿದ್ದೇನೆ, ಈ ಜಮೀನನ್ನು ಉಳಿಸ್ಕೊಂಡಿದ್ದಾಳೆ, ಹಾಗಾಗಿ ಕೆಂಪಮ್ಮನಿಗೆ ಸೇರ್ಬೇಕು ಅಂತೇಳಿ ಆ ಗ್ರಾಮಸ್ಥರು ಸಮರ್ಥನೆ ಮಾಡ್ಕೊಂಡಿದ್ದು ಹೀಗೆ.
ಸರ್. ಅದು
ಹೌದು, 100% ನಿಜ ಸರ್, 100%. ಯಾಕಂದ್ರೆ ಅವ್ರು ಹುಟ್ಟಿದ್ದು, ಅವರು ತಂದೆ ತಾಯಿ ಹುಟ್ಟಿದ್ದು, ಅವ್ರ ಅಮ್ಮ ಹುಟ್ಟಿದ್ದೆಲ್ಲ ಇದೇ ಊರೇ. ನಂದು 53 ವರ್ಷ, 53 ವರ್ಷದಿಂದ ನೋಡ್ತಾ ಇದ್ದೀನಿ ಇವರೇ ಉಳುಮೆ ಮಾಡ್ತಾರೆ. ಸರಿ ಆಯ್ತು, ಉಳುಮೆ ಮಾಡ್ತಾವ್ರೆ ಪಾಪ. ಅವರು ಅವ್ರ ಅತ್ತೆ ಆಗ್ಬೇಕು ಸುಬ್ಬಮ್ಮನು ಅಂತ. ಸುಬ್ಬಮ್ಮನವ್ರು ಬೇಕಾದ್ರೆ ಕೇಳಿ ನ್ಯಾಯ ತಂದ್ಕೋಗಿ ಏನೋ ತಗೊಬೇಕು ಅವ್ರದ್ದು ಆಸ್ತಿ. ತುಂಡಾಕೃತ ಮಾಡಬಾರ್ದು. ತಗೊಂಡಿದ್ದು ಇವರೆಲ್ಲ ಕೊಟ್ಟಿದ್ದು ಆಗದೆ, ಭಾಗ ಎಲ್ಲ ಕೊಟ್ಟದೆ, ಕಾಸು
ಭಾಗ ಕೊಟ್ಟಿದಾರಾ? ಹೆಣ್ಮಗುಗೆ?
ಕೊಟ್ಟಿದ್ದಾರೆ
ಕೊಟ್ಟದೆ, ಭಾಗ ಕೊಟ್ಟದೆ, ಅಲ್ಲಿ ಆಸ್ತಿ ಮಾರವ್ರೆ, ಎಲ್ಲ ಮಾಡವ್ರೆ.
ಸರ್, ಇಲ್ಲೇ ಇದೆ
ಅರ್ಥ ಆಯ್ತಾ?
10 ಗುಂಟೆ ಜಮೀನು ಜಾಗ ತಗೊಂಡಿರೋದು ತೋರಿಸ್ತೀವಿ, ಅದು ವಿಡಿಯೋ ಮಾಡೋಣ.
ನಾವು ಹುಡ್ದಾಗಿನಿಂದ ನೋಡ್ತಾ ಇರೋದು ಈ ಆಸ್ತಿನ ಇವರೇ ಉಳುಮೆ ಮಾಡ್ತಾ ಇರೋದು. ಮಧ್ಯ ಈ ನಡುವೆ ಏನೋ ಅವನು ಫೋರ್ಜರಿ ಮಾಡಿ ಮಾಡಿಸ್ಕೊಳ್ಳೋಣ ಅಂತ ನಂಗೆ ಪ್ರೂಫ್ ಬಂದದ್ದು ಅಷ್ಟೇ.
ಇವರೇ ಉಳುಮೆ ಮಾಡ್ತಾರ.
ಇವರೇ ಉಳುಮೆ ಮಾಡ್ತಾರೆ ಸರ್. ಇವಾಗೂ ಇವರೇ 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 ಎಲ್ಲ ಕುಪ್ಪೆ ಅಲ್ಲಿ ಕುಪ್ಪೆ ತೋರಿಸಿರೋದು ಇವ್ರದೇ.
ಈ ವರ್ಷ ಕೂಡ ರಾಗಿ ಹಾಕಿರೋದು ಇವ್ರೇನಾ? ಹಾ.
ಅವನು ಇಲ್ಲೇ ಇಲ್ಲ. ಅವನು ಬರೀ ಇದೇ ಕೇಸಾಗೆ ಊರೆಲ್ಲ ಇದೇ ಕೇಸಾಗಿ ಮಾಡ್ಕೊಂಡು ಹೋಗ್ತಾವನೆ.
ಮಗನೇ ಆತ್ನೇ ಮುರಳಿನೇ ಈ ಜಮೀನು ಸುಮಾರು ನಾವು 25 ವರ್ಷದಿಂದ ನೋಡಿರೋದು. ಆತ್ನೇ ಜಮೀನು ಉಳುಮೆ ಮಾಡ್ತಾ ಇರೋದು. ಮಂಜುವರ್ಗ ಅವ್ರ ತಾಯಿಕ ಭಾಗ ತಗೊಂಡೋದು ತಗೊಂಡಿದ್ದಾರೆ, ಭಾಗ ಸೆಟಲ್ಮೆಂಟ್ ಆಗಿದೆ. 2 ಗುಂಟೆ ಮನೆ ಕಟ್ಟೋದು ಜಾಗನೂ ಕೊಟ್ಟಿದ್ದಾರೆ, ಮನೆನೂ ಕಟ್ಕೊಂಡಿದ್ದಾರೆ.
ಆಮೇಲೆ ಅಲ್ಲಿ ಆಸ್ತಿ ಮಾರಿ
ಇಲ್ಲಿ ಒಂದು 10 ಗುಂಟೆ ಜಮೀನು ಲಿಟಿಗೇಷನ್ ಆಗಿತ್ತು, 10 ಗುಂಟೆ ಜಮೀನು ಲಿಟಿಗೇಷನ್ ಆಗಿತ್ತು, ಬೇರೆಯವ್ರಿಗೆ ಮಾರಿದ್ರು. ಅದು ತಗೊಂಡು ಅದು 2 ಸಾರಿ ಗಲಾಟೆ ಮಾಡಿ 10-10 ಲಕ್ಷ ದುಡ್ಡು ತಗೊಂಡಿದ್ದಾರೆ ಆ ಜಮೀನ್ಗೆ ಭಾಗ ತಗೊಂಡು ಮಾಡಿದ್ದಾಯ್ತು. ಅದಾದಮೇಲೆ ಎಲ್ಲ ತಿಂದ್ಬಿಟ್ಟು ಲಾಸ್ಟ್ಗೆ ಈಗ ಮುರಳಿ ಮೇಲೆ ಬಂದಿರೋದು. ಇದು ಊರವರು ಯಾರೂ ಬಿಟ್ಕೊಳ್ಳೋದಿಲ್ಲ.
ಅಂದ್ರೆ ಕೆಂಪಮ್ಮನ ಮೇಲೆ.
ಸಮಸ್ಯೆ ಇದ್ರೆ ಊರಲ್ಲೂ ಕರೆದುಬಿಟ್ಟು ಕೇಳಲಿ ಸರ್, ಸಮಸ್ಯೆ ಬಗೆಹರಿಸೋಣ.
ಕೆಂಪಮ್ಮನ ಮೇಲೆ.
ಬಟ್ ರೌಡಿಗಳನ್ನ ಕರೆಸೋದು, ಜನನ ಕರೆಸೋದು, ರೌಡಿಸಮ್ ಮಾಡೋದು ಇಲ್ಲಿ ಇಟ್ಕೊಬಾರ್ದು. ಊರಲ್ಲಿ ದೊಡ್ಡವರಿದ್ದಾರೆ, ನಮಗಿಂತ ದೊಡ್ಡವರಿದ್ದಾರೆ, 4 ಜನ ಕೂರಿಸ್ಲಿ ಕೇಳಲಿ. ಇಲ್ಲ ಮುರಳಿ ಕೊಡಲ್ಲ ನಾನು, ಇಲ್ಲ ಇದು ನನಗೆ ಅಂದರೆ ಅದನ್ನು ಬೇಕಾದ್ರೆ 10 ಜನ ಕೂತು ಅದನ್ನ ಏನನ್ನು ಬೇಕಾದ್ರೆ ಕೊಡ್ಸೋಣ.
ಒಟ್ನಲ್ಲಿ ಇದೀಗ ಇದು ಠಾಣೆಯ ಮೆಟ್ಟಿಲೇರಿದೆ. ಇದು ಕೆಂಪಮ್ಮ ಮತ್ತು ಮಗ ಮುರಳಿಗೆ ಸೇರಬೇಕು, ಇಲ್ಲವೇ ಮಂಜುನಾಥ್ಗೆ ಸೇರಬೇಕು ಎಂಬುದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.